ರಾಜ್ಯ ಹೆದ್ದಾರಿಯಲ್ಲಿ ಗುಂಡಿಗಳ ದರ್ಬಾರ್. ನೇಕಾರ ಕ್ಷೇತ್ರವಾದ ರಬಕವಿ-ಬನಹಟ್ಟಿ ನಗರಿಯಲ್ಲಿ ಮತ್ತು ತೇರದಾಳ ಮತಕ್ಷೇತ್ರ ಕೇಂದ್ರ ಸ್ಥಾನದಲ್ಲಿಯೂ ಗುಂಡಿಗಳ ದರ್ಬಾರ್ ತಾಂಡವವಾಡುತ್ತಿದೆ. ತೆಗ್ಗು ಗುಂಡಿಗಳಿಂದ ಕೂಡಿದ ರಸ್ತೆಯಲ್ಲಿ ಸಾಗಬೇಕಾದರೆ ಸವಾರರು ಸೇರಿದಂತೆ ಪಾದಚಾರಿಗಳು ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಜಮಖಂಡಿ ಕಾಗವಾಡ ರಾಜ್ಯ ಹೆದ್ದಾರಿಯ ರಬಕವಿ-ಬನಹಟ್ಟಿ ಮತ್ತು ತೇರ್ದಾದ ಪ್ರಮುಖ ರಸ್ತೆಗಳಲ್ಲಿ ಗುಂಡಿಗಳು ಬಾಯ್ದೆರೆದು ನಿಂತಿವೆ. ಗುಂಡಿಗಳನ್ನು ತಪ್ಪಿಸಲು ವಾಹನ ಸವಾರರು ಸರ್ಕಸ್ ಮಾಡುತ್ತಾ ಸಾಗಬೇಕು. ಅಷ್ಟರಲ್ಲಿ ಎದುರು ಬದುರಿನ ವಾಹನಗಳಿಂದಾಗಿ ತೆಗ್ಗುಗಳಲ್ಲಿ ಬಿದ್ದು ನೋವು ಮಾಡಿಕೊಂಡು ಸಾಗಬೇಕಾಗುವ ಪರಿಸ್ಥಿತಿ ಹಲವು ತಿಂಗಳುಗಳಿಂದ ನಡೆದು ಬಂದಿದೆ. ಅಲ್ಲದೆ ಜತ್ ಜಾಂಬೋಟಿ ರಾಜ್ಯ ಹೆದ್ದಾರಿಯ ರಬಕವಿ ನಗರದ ರಸ್ತೆಗಳು ಕೂಡ ಅದೇ ಸ್ಥಿತಿಯಲ್ಲಿರುವುದು ಶೋಚನೀಯ. ಇದೇ ರಸ್ತೆಯಲ್ಲಿ ಮಹಿಳೆಯರು, ಮಕ್ಕಳು, ವಿದ್ಯಾರ್ಥಿಗಳು, ಹಿರಿಯರು ಜೀವ ಕೈಯಲ್ಲಿ ಹಿಡಿದುಕೊಂಡೇ ಸಾಗಬೇಕಾಗಿದೆ. ಹೀಗಾಗಿ ಯಾಕಪ್ಪ ಬಂತು ತೇರದಾಳ ಮತಕ್ಷೇತ್ರದ ರಸ್ತೆಗಳು ಎಂಬಂತಾಗಿದೆ. ಇದೇ ಮಾರ್ಗವಾಗಿ ಶಾಸಕರು, ಎಂಎಲ್ಸಿಗಳು, ಸಚಿವರು, ಸರ್ಕಾರದ ಪ್ರತಿನಿಧಿಗಳು ಎನಿಸಿಕೊಂಡಂತ ಕ್ಷೇತ್ರದ ಮುಖಂಡರು ಸಾಕ್ತಾರೆ. ಆದರೆ ಕಂಡು ಕಾಣದಂತೆ ಸಾಗ್ತಾ ಇರೋದು ವಿಪರ್ಯಾಸ ಎನ್ನುತ್ತಾರೆ ಸಾರ್ವಜನಿಕರು. ಈ ಕುರಿತಂತೆ ಸಾಮಾಜಿಕ ಹೋರಾಟಗಾರ ಶಿವಲಿಂಗ್ ಟಿರ್ಕಿ ಆಕ್ರೋಶ ಹೊರಹಾಕಿ, ನೇಕಾರೆ ಹೆಚ್ಚಾಗಿರುವ ಕ್ಷೇತ್ರದಲ್ಲಿ ಸಂಚರಿಸುವ ರಾಜ್ಯ ಹೆದ್ದಾರಿಗಳು ತಗ್ಗುಗುಂಡಿಗಳಿಂದ ಕೂಡಿವೆ. ಅನೇಕರು ಬಿದ್ದು ಗಾಯಗೊಂಡಿದ್ದಾರೆ. ರಸ್ತೆ ನಿರ್ಮಾಣ ಕೂಡ ಕಳಪೆ ದರ್ಜೆಯಾಗಿದೆ. ಸರ್ಕಾರ, ಸಂಬಂಧಿಸಿದವರು, ಅಧಿಕಾರಿಗಳು ಲಕ್ಷ್ಯ ವಹಿಸಬೇಕು. ಇಲ್ಲದಿದ್ರೆ ಇದೇ ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ ಮಾಡಬೇಕಾಗುತ್ತೆ ಎನ್ನುತ್ತಾರೆ ಶಿವಲಿಂಗನ್.
ಜಿಲ್ಲೆಯ ರಬಕವಿ ಬನಹಟ್ಟಿಯ ರಬಕವಿಯ ಒಂದು ಮುಖ್ಯವಾದ ಸ್ಥಳದೊಳಗೆ ನಾವು ಅದೀವಿ. ರಾಜ್ಯ ಹೆದ್ದಾರಿ ತಗ್ಗು ಗುಂಡಿಗಳ ಮೂಲಕ ಇವತ್ತೇನು ಜನರ ಕಣ್ಣೊಳಗ ಮಣ್ಣು ಹೆಂಗೆ ಹೋಗಿದೆ ಅಂತ ಹೇಳಿ ಕಿಶಿಂದ ತೋರಿಸುವಂಥ ಉದಾಹರಣೆಗಳು ಇಲ್ಲದಾವು. ಇಲ್ಲಿರುವಂಥ ತಗ್ಗು ಗುಂಡಿ ಒಳಗೆ ಸಾಕಷ್ಟು ಜನ ಪ್ರತಿದಿನ ಒಂದು ಐದಾರು ಆಕ್ಸಿಡೆಂಟ್ ಆಗ್ತಾವ. ಆಮೇಲೆ ಇಲ್ಲಿ ರೋಡ್ ಮೇಲೇನೆ ಅಲ್ಲಿ ವಾಹನಗಳನ್ನು ಪಾರ್ಕಿಂಗ್ ಮಾಡಿದ್ರು ಸಹಿತ ಯಾವುದೇ ಅಧಿಕಾರಿಗಳಿಗೆ ಅದು ದಾದಿಲ್ಲ. ಈ ರೀತಿಯಾಗಿ ಆಟೋಗಳು ಬಂದು ನಿಂದಿರ್ತಾವ, ಆಚೆ ಕಡೆ ಬಾಜುಕ ಗ್ಯಾರೇಜ್ಗಳದಾವ. ಇದರಿಂದ ರಸ್ತೆ ಮೇಲೆ ಅಡ್ಡಾಡೋರಿಗೆ ಬಹಳಷ್ಟು ತೊಂದರೆ ಆಕೈತಿ. ಅದ್ರ ಜೊತೆಗೇನ ಈ ರಾಜ್ಯ ಹೆದ್ದಾರಿ ಪ್ರತಿ ದಿನವೂ ಕೂಡ ರಿಪೇರಿ ಮಾಡಿದ್ರೆ ಅದೇನು ಮುಗಿಲಾರದಂಥ ಕತಿ. ಅಂಥ ಕಳಪೆ ದರ್ಜೆಯ ಒಂದು ಕಾಮಗಾರಿಗಳನ್ನು ಮಾಡಿ ಈ ಜನರಿಗೆ ಹಾಡು ಹಗಲೇ ಕಣ್ಣಲ್ಲಿ ಮಣ್ಣು ಒಗೆಯುವಂಥ ಕೆಲಸಗಳನ್ನು ಸರ್ಕಾರ ಮತ್ತು ಈ ಆಡಳಿತ ಮಾಡ್ತಾ ಇದೆ ಅಂತ ಹೇಳಿ ನಾವು ಆರೋಪ ಮಾಡ್ತಾ ಇದ್ದೀವಿ.
ಜತ್ ಜಾಂಬುಟ್ಟಿ ಹೆದ್ದಾರಿ ಕೂಡ ಸಾಕಷ್ಟು ತಗ್ಗು ಗುಂಡಿಗಳಿಂದ ಕೂಡಿದ್ರಿಂದ ಸಾಕಷ್ಟು ಆಕ್ಸಿಡೆಂಟ್ ಆಗ್ತಾವೆ. ಮೊನ್ನೆ ತಾನೇ ನಮ್ಮ ನೇಕಾರೊಬ್ಬ ಆಕ್ಸಿಡೆಂಟ್ ಆಗಿ ಆ ಕುಣಚಿಯಲ್ಲಿ ತನ್ನ ವಾಹನವನ್ನು ಹಾಕೊಂಡು ಬಿದ್ದು ಎರಡೂ ಕೈಗಳು ಅವನು ಮುಂಗೈಗಳ ಕಟ್ಟಾಗ್ಯಾವ. ಇಂಥ ಪರಿಸ್ಥಿತಿ ಪ್ರತಿದಿನ ನಿರ್ಮಾಣ ಆಗೈತಿ. ಅದೇ ರೀತಿ ಜಮಖಂಡಿ ಕಾಗವಾಡ ಹೆದ್ದಾರಿ, ರಬಕವಿ ಬನಹಟ್ಟಿ ತೇರದಾಳ ಮೂಲಕ ಹೋಗುವಂಥ ಹೆದ್ದಾರಿ, ಅಲ್ಲಿಯೂ ಕೂಡ ಸಾಕಷ್ಟು ಕಳಪೆ ದರ್ಜೆ ಕಾಮಗಾರಿಯಿಂದ ತಗ್ಗು ಗುಂಡಿಗಳ ಮೂಲಕ ಸಾರ್ವಜನಿಕರ ಏನ ಅಲ್ಲಿ ಅಡ್ಡಾಡಕ್ಕೆ ಸಾಕಷ್ಟು ತೊಂದರೆ ಆಗುವಂತಹ ವ್ಯವಸ್ಥೆ ನಿರ್ಮಾಣ ಆಗೈತಿ. ಸರ್ಕಾರ ಮತ್ತು ಇಲಾಖೆಗಳು ಇದ್ರ ಬಗ್ಗೆ ಆದಷ್ಟು ಬೇಗನೆ ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳಬೇಕು. ಇಲ್ಲಾಂದ್ರೆ ಇದೇ ರಸ್ತೆಯಲ್ಲಿ ಕುಂತು ಬೃಹತ್ ಹೋರಾಟಗಳಿಗೂ ಕೂಡ ನಾವು ಸಿದ್ಧತೆಯನ್ನು ಮಾಡಬೇಕಾಗತ್ತೆ ಅಂತೇಳಿ ಇವತ್ತು ಮಾಧ್ಯಮದ ಮೂಲಕ.